ವಿಜೇಂದ್ರ ಎಚ್ಚರಿಕೆ ಕೊಡ್ತೀನಿ ವಿಜೇಂದ್ರ ನೀನು ಬಚ್ಚ ನೀ ಬಚ್ಚ ನೀನು ಆ ರಾಜ್ಯ ರಾಜ್ಯಾಧ್ಯಕ್ಷ ಆಗಲಿ ಯೋಗ್ಯಿಲ್ಲ ಒಂದು ಮಾತು ಹೇಳಿದ ನಾವು ರಮೇಶ್ ಜಾರಕಿಹೊಳಿ ಎಚ್ಚರಿಕೆ ಮಾತಾಡಿ ನಾ ರಾಜ್ಯದಲ್ಲಿ ಎಲ್ಲೇ ನೀವು ತಿರುಗಾಡ್ಬೇಕು ಕಷ್ಟ ಆಗುತ್ತೆ ನಾನು ಆಯ್ತಪ್ಪ ವಿಜೇಂದ್ರ ನಾನು ಶಿಕಾರ್ಪುರಲ್ಲೇ ಬರ್ತೇನೆ ಡೇಟ್ ನೀ ಫಿಕ್ಸ್ ಮಾಡಿ ನೀ ಯಾವಾಗ ಅಂತ ಶಿಕಾಪುರ ಸ್ಟಾರ್ಟ್ ಮಾಡ್ತೀನಿ ನಾನು ನಾನು ಶಿಕಾರಪುರದಾಗ ಅವರು ಇಡೀ ವಿಜೇಂದ್ರ ಮಣಿ ಮುಂದೆ ನಾನು ಪ್ರವಾಸ ಮಾಡ್ದೇನೆ ನೀನು ನಾನೇ ಹೇಳ್ತಾ ನೋಡೋಣ ನಾನು ಅದಕ್ಕೆ ನಾನು ನಿನ್ನ ಸವಾಲು ಸ್ವೀಕಾರ ಮಾಡಿದ್ದೇನೆ ಯಾವಾಗ ಹೇಳ್ತೀ ಹೇಳು ನೀನೇ ಡೇಟ್ ಫಿಕ್ಸ್ ಮಾಡಿ ನಾನು ಶಿಕಾರಪುರಿಂದ ಪ್ರಾರಂಭ ಮಾಡ್ದೇನೆ ನನ್ನ ಪ್ರವಾಸ ಮತ್ತು ನಾನು ಏನು ಪೊಲೀಸರು ತರದಿಲ್ಲ ಗನ್ಮೆಂಟ್ ತರೋದಿಲ್ಲ ಯಾವ ಮಂದಿ ಒಬ್ಬ ಬರ್ತೇನೆ ನಾ ಎಲ್ಲಿ ನಿನ್ನ ಎಚ್ಚರಿಕೆ ನಿನ್ನ ಬೇಕಾರೆ ಮೂರು ಮೇಲೆ ಮಂದಿ ಅಡ್ಡಾಡಿಗೆ ಕೊಡೋದಂಥ ಶಕ್ತಿ ನನ್ನ ಕಡೆ ಇದೆ ನಿನಗೆ ಬೇಕಾರೆ ನಿನ್ನ ಎಲ್ಲಿ ಬೇಕಲ್ಲಿ ನಿನ್ನ ಹೆದರ್ಸುವಂಥ ಶಕ್ತಿ ದೇವ್ರನ್ನು ಕೊಟ್ಟ ಆದ್ರೆ ಅದನ್ನು ಮಾಡಬಹುದಿಲ್ಲ ನಿನ್ನಂತ ಕೀಳು ಮಟ್ಟು ರಾಜ್ಯ ರಾಜಕಾರಣ ಅಲ್ಲ ಇವಾಗ ರಾಜ್ಯಾಧ್ಯಕ್ಷದೇ ವೈಯಕ್ತಿಕ ವಿಜೇಂದ್ರನ ಕೆಟ್ಟಿರ್ಬೋದು ಆರ ಪಕ್ಷ ಅಧ್ಯಕ್ಷ ನೀನು ನನಗೆ ನಿನ್ನ ಬಗ್ಗೆ ಗೌರವ ಇದೆ ನನಗೆ ವಿಜೇಂದ್ರ ಬಗ್ಗೆ ನನಗೆ ಗೌರವ ಇಲ್ಲ ಪಕ್ಷ ಅಧ್ಯಕ್ಷ ಬಗ್ಗೆ ಗೌರವ ಇದೆ ದಯವಿಟ್ಟು ಪಕ್ಷದ ಚೌಕಟ್ಟಿನಲ್ಲೇ ಇದೇನೆ ಯಡಿಯೂರಪ್ಪ ಬಗ್ಗೆ ನಾನು ಕಳ್ಕಳಿದೆ ಯಡಿಯೂರಪ್ಪ ಇವತ್ತು ನಾನು ಮನವಿ ಮಾಡ್ಕೊತೇನೆ ಯಡಿಯೂರಪ್ಪನ ಯಡಿಯೂರಪ್ಪನವ್ರೆ ಇವತ್ತು ನಮ್ಮ ನಾಯಕರು ಆದರೆ ವಿಜೇಂದ್ರ ಪಂಡಿತ್ನ ಹಾಳಾಗತ್ರಿ ವಿಜೇಂದ್ರ ಇನ್ನೂ ಕೆಳಮಟ್ಟು ಹೋಗ್ರೆ ದಯವಿಟ್ಟು ನೀವು ವಿಫಲವಾದಂತ ಅಧ್ಯಕ್ಷ ಬಿಟ್ಟು ಒಳ್ಳೆ ಅಧ್ಯಕ್ಷ ಮಾಡ್ಲಿಕ್ಕೆ ಸಹಕಾರ ಕೊಡಿ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಆರ್ ನ್ಯೂಸ್ ಕನ್ನಡ